Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ವೀರರಾಣಿ ಕಿತ್ತೂರು ಚೆನ್ನಮ್ಮ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ಸದಸ್ಯರು ಸಂಸ್ಥೆಯಿಂದ ಗೃಹ ನಿರ್ಮಾಣ ಸಾಲ ಮತ್ತು ವಾಹನಗಳ ಖರೀದಿ ಸಾಲ ಸಂಘದಿಂದ ಕಡಿಮೆ ಬಡ್ಡಿ ದರದಲ್ಲಿ ಕೊಡಲಾಗುತ್ತದೆ. ಇದರ ಲಾಭ ಸದಸ್ಯರು ಪಡೆದುಕೊಳ್ಳಬೇಕು ಎಂದು ಸಂಘದ ಅಧ್ಯಕ್ಷ ಮಲಗೌಡ ಉರುಪ ಬಸನಗೌಡ ಪಾಟೀಲ್ ಇವರು ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ ಹೇಳಿದರು. ಅವರು ಇಂದು ಗುರುವಾರ ದಿನಾಂಕ ಹತ್ತೊಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಸಹಕಾರಿ ಸಭಾಭವನದಲ್ಲಿ ನಡೆದ ಸಂಘದ ಇಪ್ಪತ್ತೆಂಟನೆಯ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಮಾತನಾಡಿದರು. ಸಭೆಯ ಪ್ರಾರಂಭದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಫೋಟೋಗೆ ಮತ್ತು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ದಿವಂಗತ ನಾಗೇಶ್ ಪಾಟೀಲ್ ಇವರ ಫೋಟೋಗೆ ಪೂಜೆ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿಗೆ ಸಿಇಒ ವಿಶ್ವನಾಥ್ ಮಿರ್ಜಿ ಸ್ವಾಗತಿಸಿ ವರದಿ ವಾಚನ ಮಾಡಿದರು. ಸಂಘವು ಚಾಲ್ತಿ ಆರ್ಥಿಕ ವರ್ಷದಲ್ಲಿ ಮೂವತ್ತ್ಮೂರು ಲಕ್ಷ ತೊಂಬತ್ತ್ಮೂರು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿಗಳಷ್ಟು ಲಾಭದಲ್ಲಿರುತ್ತದೆ. ಸದಸ್ಯರಿಗೆ ಈ ವರ್ಷ ಇಪ್ಪತ್ತು ಪ್ರತಿಶತ ಡಿವಿಡೆಂಟ್ ವಿತರಣೆ ಮಾಡಲಾಗುವುದು ಎಂದು ಘೋಷಿಸಿದರು. ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸತ್ಕಾರ ಮಾಡಲಾಯಿತು. ಈ ಸಭೆಯಲ್ಲಿ ಉಪಸ್ಥಿತಿ ಉಪಾಧ್ಯಕ್ಷ ಅಪ್ಪಸಾಹೇಬ್ ಪಚಂಡಿ, ನಿರ್ದೇಶಕರುಗಳಾದ ರಾವ್ ಸಾಹೇಬ್ ಕುರ್ಬೇಟ್, ಶಂಕರ್ ಶಿರ್ಕುಳಿ, ಸಚಿನ್ ಪಾಟೀಲ್, ರಾಜು ಶಿಂದೆ, ನಾಗೇಶ್ ಉಪಾಧ್ಯೆ, ಸೌ ರೇಖಾ ದುಂಡಿಗೆ, ಶ್ರೀದೇವಿ ವೈರಾಗಿ, ಸರೋಜಿನಿ ಪಚಂಡಿ, ಬಿ ಟಿ ಪಾಟೀಲ್, ವಿನಯ್ ಚೌಲಾ, ಕಲ್ಲಪ್ಪ ಗಸ್ತಿ, ಸುರೇಶ್ ಮರ್ನಾಯಕ್ ಹಾಗೂ ಸದಸ್ಯರು, ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಸಿಇಒ ವಿಶ್ವನಾಥ್ ಮಿರ್ಜಿ ವಂದಿಸಿದರು. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಸರ್ವಸಾಧಾರಣ ಸಭೆಯ ಠರಾವುಗಳನ್ನು ಓದಿ ದೃಢೀಕರಿಸುವುದು. ಹಿಂದಿನ ವರ್ಷದ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ತಾವೆಲ್ಲರೂ ಅಂಗೀಕರಿಸಿ ನಿರ್ಣಯಿಸಿದ ಠರಾವುಗಳನ್ನು ಓದಿ ಹೇಳುತ್ತೇನೆ. ಅವುಗಳನ್ನು ಓದಿ ದೃಢೀಕರಿಸುವುದು. ವಾರ್ಷಿಕ ಸರ್ವಸಾಧಾರಣ ಸಭೆ ದಿನಾಂಕ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರು. ವಿಷಯ ನಂಬರ್ ಒಂದು, ಸಭೆಯ ಅಧ್ಯಕ್ಷರನ್ನು ಆಯ್ಕೆ ಮಾಡುವುದು. ವಿಷಯ ನಂಬರ್ ಎರಡು, ದಿನಾಂಕ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಂದು ಜರುಗಿದ ಸನ್ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಸರ್ವಸಾಧಾರಣ ಸಭೆ ಠರಾವುಗಳನ್ನು ಓದಿ ಅಂಗೀಕರಿಸುವುದು. ವಿಷಯ ನಂಬರ್ ಮೂರು, ಪ್ರಸ್ತುತ ವರ್ಷ ಅಂದರೆ ಸನ್ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಲೆಕ್ಕ ಪರಿಶೋಧನೆಯಾದ ಜಮಾ ಖರ್ಚು, ಲಾಭ ಹಾನಿ ಹಾಗೂ ಅಡಾವಗಳನ್ನು ಓದಿ ಮಂಜೂರು ಪಡೆದುಕೊಳ್ಳುವುದು. ವಿಷಯ ನಂಬರ್ ನಾಲ್ಕು, ನಿರ್ದೇಶಕ ಮಂಡಳಿಯವರು ಮಂಡಿಸಿದ ಸನ್ ಎರಡು ಸಾವಿರದ
ಮುನ್ನಡೆ ಸಾಧಿಸುತ್ತಾ, ಲಾಭದಲ್ಲಿ ಹೆಚ್ಚು ಲಾಭ ಗಳಿಸುತ್ತಾ ಮುನ್ನಡೆ ಸಾಧಿಸ್ತಾ ಇದ್ದೀವಿ. ಮತ್ತೊಂದು ನಮಗೆ ದುಃಖಕರ ಸಂಗತಿ ಈ ವರ್ಷ ಅಂದ್ರೆ, ನಮ್ಮ ಸಂಸ್ಥೆಯ ಹಿರಿಯ ನಿರ್ದೇಶಕರಾದಂಥ ಅಶೋಕಣ್ಣ ಶಿಂದೆ ಅವರು ನಮ್ಮನ್ನು ಬಿಟ್ಟು ಅಗಲಿದ್ರು. ಯಾಕ ಅವ್ರು ನೆನೆಸ್ಬೇಕಂದ್ರೆ, ನಮ್ಮ ಸಂಸ್ಥೆಯೊಳಗೆ ನಾವು ಹಿರಿಯರು ಕಿರಿಯರು ಅನ್ನೋ ಭೇದ ಭಾವ ಇರ್ತಿರಲಿಲ್ಲ. ಎಲ್ಲರಿಗೂ ಜೊತೆ ಅಗದಿ ಹುಡುಗರ ಜೊತೆ ಹುಡುಗರಾಗಿ, ಹಿರಿಯರ ಜೊತೆ ಹಿರಿಯರಾಗಿ ನಮಗೆ ಯಾವಾಗಲೂ ಬೆನ್ನು ತಟ್ಟಿರು. ಸಂಸ್ಥೆಯ ಕೆಲಸಕ್ಕೆ ನಮ್ಮ ಸಿಬ್ಬಂದಿಗೆ ಇರ್ಬೋದು, ನಮ್ಮ ಆಡಳಿತ ಮಂಡಳಿ ಸದಸ್ಯರಿಗಿರ್ಬೋದು, ಭಾಳ ಪ್ರೋತ್ಸಾಹ ಕೊಟ್ಟ ನಮ್ಮ ಜೊತೆ ಇಪ್ಪತ್ತೆಂಟು ವರ್ಷಗಳ ಕಾಲ ಕಳೆದರು. ಈಗ ಅವ್ರು ಇಲ್ಲ ಅನ್ನೋದು ಒಂದೇ ನಮ್ಮ ಕೊರಗ. ಅದಕ್ಕೆ ಅವರನ್ನು ನೆನೆಸುತ್ತಾ, ಈಗ ನಾವು ಹೋದ ಮೂರು ವರ್ಷದಿಂದ ನಮ್ಮ ಸಂಸ್ಥೆ ಇಪ್ಪತ್ತೈದನೇ ವರ್ಷ ಮುಗಿಸಿದಾಗ ನಾವೊಂದು ಸದಸ್ಯರಿಗಾಗಿ ಒಂದೆರಡು ವಿಶೇಷ ಸ್ಕೀಮ್ ನಾವು ಜಾರಿಗೆ ತಂದಿದ್ದೀವಿ. ಒಂದು, ಹೊಸ ಮನೆ ಸದಸ್ಯರು ಯಾರು ಹೊಸ ಮನೆ ಕಟ್ತಿದ್ರ ಹೌಸ್ ಲೋನು, ಮತ್ತು ಹೊಸ ಗಾಡಿ ಯಾವತ್ತು ತಗೋತಿದ್ರ ಅಂದ್ರೆ ವಾಹನ ಸಾಲ. ಅದಕ್ಕೆ ನಾವು ಹತ್ತು ಪರ್ಸೆಂಟ್ ಬಡ್ಡಿಲೇ ವಿಶೇಷವಾಗಿ ಅದನ್ನೊಂದು ನಾವು ಡಿಕ್ಲೇರ್ ಮಾಡಿದ್ವು. ಆದ್ರೆ ಅದಕ್ಕೆ ಬಹಳ ಸದಸ್ಯರ ಹೆಚ್ಚು ಸ್ಪಂದಿಸ್ತಾ ಇಲ್ಲ. ನಮ್ಮದು ಆಡಳಿತ ಮಂಡಳಿ ಹಾಗೂ ನಮ್ಮ ಸಿಬ್ಬಂದಿಯವರ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ನಿಮ್ಮೆಲ್ಲರ ಸಹಕಾರದಿಂದ ಸಂಸ್ಥೆ ಈಗ ಇಪ್ಪತ್ತೈದು ವರ್ಷ ನಡ್ಕೊಂತ ಬಂದೈತಿ. ಈ ಸಂಸ್ಥಾದಿಂದ ಸದಸ್ಯರಿಗೆ ಇನ್ನೂ ಏನಾರ ಹೆಚ್ಚಿನ ಉಪಯೋಗ ಆಗಬೇಕು, ಅನುಕೂಲ ಆಗಬೇಕು. ಯಾಕಂದ್ರೆ ಈಗ ನ್ಯಾಷನಲೈಸ್ ಬ್ಯಾಂಕ್ ಅದು ಹೋಗ್ಬೇಕಾದ್ರೆ ನಿಮ್ಗೆಲ್ಲರಿಗೂ ಗೊತ್ತೈತಿ, ಯಾವ ಪರಿ ಸಾಲ ಸಲುವಾಗಿ ಯಾವ ಪರಿ ನಾವು ಎತ್ತಾಕ್ಬೇಕಾಗ್ತೈತಿ ಅನ್ನೋದ. ಆ ತ್ರಾಸ ನಮ್ಮ ಸದಸ್ಯರಿಗೆ ಆಗಬಾರ್ದು. ಯಾಕಂದ್ರೆ ಈಗ ನ್ಯಾಷನಲೈಸ್ದವರು ಹೋಮ್ ಲೋನ್ ಇರ್ಬೋದು, ವೆಹಿಕಲ್ ಲೋನ್ ಇರ್ಬೋದು, ಸರಾಸರಿ ಅಷ್ಟ ಇಷ್ಟ ಸಾಲ ಇಂಟ್ರೆಸ್ಟ್ ಬೀಳ್ತೈತಿ, ಬಡ್ಡಿ ದರ ಇಷ್ಟೇ ಬೀಳ್ತೈತಿ ಅವ್ರದ್ದು. ಅದಕ್ಕೆ ನಮ್ಮ ಸದಸ್ಯರಿಗೆ ತ್ರಾಸ ಆಗಬಾರ್ದು ಅನ್ನೋ ಉದ್ದೇಶಲೇ ನಾವು ಅದೊಂದು ಸ್ಕೀಮ್ ಜಾರಿಗೆ ತಂದು ಈಗ ಮೂರು ವರ್ಷ ಆಯ್ತು. ಆದ್ರೂ ಎಲ್ಲೋ ಕೆಲವೊಂದು ಜನ ಒಂದಿಬ್ಬರು ಮೂರು ಮಂದಿ ಅಷ್ಟ ಆ ಥರದ್ದು ಉಪಯೋಗ ತಗೊಂಡಾರ ಬಿಟ್ರೆ ಯಾರೋ ಸದಸ್ಯರ ಹೆಚ್ಚು ಆ ಥರದ್ದು ಉಪಯೋಗ ತಗೋತಾ ಇಲ್ಲ. ಅದಕ್ಕೆ ದಯಮಾಡಿ ಎಲ್ಲ ಸದಸ್ಯರ ಆ ಸ್ಕೀಮ್ಗಳದ್ದು ಉಪಯೋಗ ತಗೋಬೇಕು. ಮತ್ತೊಂದಂದ್ರೆ, ನಾವು ಎಜುಕೇಶನ್ ಲೋನ್ ಒಂದು ಮಾಡಿ ಭಾಳ ವರ್ಷ ಆತು. ಇಪ್ಪತ್ತೈದು ವರ್ಷ ಆಚರಿಸೋಕ್ಕಿಂತ ಮೊದಲು ನಾವು ನಮ್ಮ ಸಂಸ್ಥೆ ಸದಸ್ಯರ ಮಕ್ಕಳು ಯಾರಾದರೂ ಮೆರಿಟ್ ಮೇಲೆ ಉನ್ನತ ಶಿಕ್ಷಣ ಹೋಗ್ತಿದ್ರ ಅವ್ರಿಗೆ ಎಜುಕೇಶನ್ ಲೋನ್ ಅಂತೇಳಿ ಅದೊಂದು ನಾವು ಪ್ರೊವಿಷನ್ ಮಾಡ್ಕೊಂಡೆವು. ಅದಕ್ಕೂ ಸಹಿತ ಯಾರು ಇನ್ನೂವರೆಗೆ ಒಬ್ರು ಸ್ಪಂದ ಬಂದಿಲ್ಲ. ಬಂದಿಲ್ಲ ಅಂದ್ರೆ ಅದ್ರ ಅರ್ಥ ಯಾರಿಗ್ ಗೊತ್ತೈತಿಲ್ಲೋ ಅದು ಗೊತ್ತಿಲ್ಲ, ಅಥವಾ ನಮ್ಮ ಸದಸ್ಯರ ಮಕ್ಕಳು ಉನ್ನತ ಶಿಕ್ಷಣಕ್ಕೆ ಹೊಂಟಿದಾರಿಲ್ಲೋ ಅದು ನಮಗ್ ಸಂಶಯ ಬರ. ಅದಕ್ಕೆ ಈಗ ನ್ಯಾಷನಲೈಸ್ ಬ್ಯಾಂಕ್ನವ್ರು ಯಾವ ಪ್ರೊವಿಷನ್ ಎಜುಕೇಶನ್ ಲೋನ್ ಕೊಡ್ತಾರಲ್ಲ, ಅದ ಪ್ರೊವಿಷನ್ ಇಟ್ಕೊಂಡ ನಾವು ಎಜುಕೇಶನ್ ಲೋನ್ ನಾವು ಬಾಯ್ಲರ್ದಾಗ ಮಾಡ್ಕೊಂಡೆವು. ಅದಕ್ಕೂ ಸಹಿತ ಯಾರ ತಮ್ಮ ಮಕ್ಕಳ ಉನ್ನತ ಶಿಕ್ಷಣಕ್ಕೆ ಹೋಗ್ತಿದ್ರ ಉಪಯೋಗ ತಗೋಬೇಕಂತೇಳಿ ಅದನ್ನೂ ಒಂದು ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಮತ್ತೊಂದಂದ್ರೆ ಇನ್ನೊಂದು ಹೆಮ್ಮೆಯ ವಿಷಯ ಅಂದ್ರೆ, ನಾವು ಇಪ್ಪತ್ತೈದು ವರ್ಷದ ಒಂದು ಸವಿನೆನಪಿಗಾಗಿ ಒಂದು ಬ್ರಾಂಚ್ ತೆಗಿಯೋದು ಅಂತೇಳಿ ನಿಮ್ಮ ಕಡೆ ಎಲ್ಲ ಇದನ್ನ ಕೇಳಿದಾಗ, ಪರ್ಮಿಷನ್ ಕೇಳಿದಾಗ ತಾವೆಲ್ಲರೂ ಅತಿ ವಿಶ್ವಾಸದಿಂದ ನಮ್ಮೊಂದು ಬ್ರಾಂಚ್ ತೆಗಿಯಾಕ ಪರ್ಮಿಷನ್ ಕೊಟ್ಟಿರಿ. ಅದೇ ರೀತಿ ಈ ವರ್ಷ, ಕಳೆದ ವರ್ಷ ನಾವು ಬ್ರಾಂಚ್ ತೆಗೆದಿದ್ದು. ಕಳೆದ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿ ಒಳಗೆ. ಆದ್ರೆ ಈ ವರ್ಷ ಏನಾಗಿತ್ತಪ್ಪ ಅಂದ್ರೆ, ತಮ್ಮೆಲ್ಲರ ಸಹಕಾರ ಮತ್ತು ಅಲ್ಲಿ ಆಡಳಿತ ಮಂಡಳಿ ಏನು ಐದು ಮಂದಿ ಈಗ ಬಂದ್ರೆ ತಮಗೆ ಪರಿಚಯ ಮಾಡ್ಕೊಡ್ತೀನಿ. ಅಧ್ಯಕ್ಷರಂತ ಹೇಳಿ ಆನಂದ ಪಾಶಾಪುರಿ ಅಂತ ಇವರು, ಅಲ್ಲಿ ಬ್ರಾಂಚ್ ಅಧ್ಯಕ್ಷ ಶಿವನಗೌಡ ಮಾಡಗಾಳ್ ಇವರು.